ಹಲೋ ವೀಕ್ಷಕರೇ, ನಮಸ್ಕಾರ ಎಲ್ಲರಿಗೂ ಕೂಡ. ಸ್ನೇಹಿತರೆ, ನಾನು ಇವತ್ತು ನೋಡಿ ಸಖತ್ ಟೇಸ್ಟಿಯಾಗಿ ಪಾಲಕ್ ಪರೋಟ ಮಾಡಿದ್ದೀನಿ. ನಾನು ಯಾವ ರೀತಿ ಪಾಲಕ್ ಪರೋಟ ಮಾಡಿ ತೋರಿಸ್ತೀನಂತ ನೋಡ್ಬೋದು. ನಿಮಗೂ ಕೂಡ ನಾನು ಮಾಡುವಂಥ ಪಾಲಕ್ ಪರೋಟ ಇಷ್ಟ ಆದರೆ ಖಂಡಿತವಾಗಿ ನೀವು ಕೂಡ ಒಂದು ಸರ್ತಿ ಮನೇಲಿ ಟ್ರೈ ಮಾಡಿಬಿಡಿ. ಹಾಗಿದ್ರೆ ನೋಡಿ, ಈಸಿಯಾಗಿ ಪಾಲಕ್ ಪರೋಟ ಮಾಡುವಂಥ ವಿಧಾನ ತೋರಿಸ್ಕೊಡ್ತಾ ಇದ್ದೀನಿ. ಡಿಫ್ರೆಂಟಾಗಿ ಮಾಡುವಂಥ ಪಾಲಕ್ ಪರೋಟ ನೋಡಿ ಸ್ನೇಹಿತರೆ. ಹಾಗಿದ್ರೆ ಬನ್ನಿ ಮತ್ತೆ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ರೆಸಿಪಿ ನೋಡ್ಕೊಂಡು ಬರೋಣ. ನಮ್ಮ ರೆಸಿಪಿ ನಿಮಗೂ ಕೂಡ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ನಾನಿವಾಗ ಪಾಲಕ್ ಪರೋಟ ಮಾಡೋದಕ್ಕಾಗಿ ನೋಡಿ ಸ್ನೇಹಿತರೆ, ಫಸ್ಟಿಗೆ ನೋಡಿ ನಾನೀಗ ಯಾವ ರೀತಿ ಹಿಟ್ಟು ಕಲಸ್ಕೊಳ್ತೀನಿ ಅಂತ ನೋಡ್ಬೋದು. ಇವಾಗ ಒಂದು ಬೌಲ್ ತೊಗೊಂಡಿದ್ದೀನಿ. ಬೌಲಿಗೆ ಸ್ವಲ್ಪ ಎಣ್ಣೆ ಸವರಿ ಇಟ್ಕೊಳ್ತೀನಿ ಯಾವಾಗಲೂ ಕೂಡ, ಅಂದರೆ ಹಿಟ್ಟು ಚೆನ್ನಾಗಿ ಕೆಳಗಡೆ ಮೆತ್ಕೋಬಾರ್ದಂತ. ಇವಾಗ ಗೋಧಿ ಹಿಟ್ಟು ಹಾಕಿರುವಂಥದ್ದು ನೋಡಿ, ಎರಡೂವರೆ ಬಟ್ಲಷ್ಟು ಗೋಧಿ ಹಿಟ್ಟು ಹಾಕಿದ್ದೀನಿ. ಅದಕ್ಕೆ ಒಂದು ಅರ್ಧ ಬಟ್ಲಷ್ಟು ಕಡಲೆ ಹಿಟ್ಟು ಹಾಕಿದ್ದೀವಿ ಅಂದರೆ ಪರೋಟ ಸೂಪರಾಗಿ ಬರುತ್ತೆ ವೀಕ್ಷಕರೇ. ಹಾಗೆ ನೋಡಿ, ನನ್ನ ಪರೋಟ ನೋಡಿ ಕಡಲೆ ಹಿಟ್ಟು ಹಾಕಿದ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಮತ್ತು ಒಂದು ಸ್ಪೂನಷ್ಟು ಅಜ್ವೈನು, ಒಂದು ಸ್ಪೂನಷ್ಟು ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ನೋಡಿ ಜೀರಿಗೆ ಒಂದು ಚಮಚದಷ್ಟು, ಆಮೇಲೆ ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಖಾರ ನೋಡಿಕೊಂಡು ಹಾಕಬೇಕು. ಆಮೇಲೆ ಒಂದು ಚಿಟಿಕೆಯಷ್ಟು ಅರಿಶಿಣದ ಪುಡಿ ಹಾಕಿದ್ದೀನಿ. ಈ ಕಡೆ ಪಾಲಕ್ ಸೊಪ್ಪು ಸಣ್ಣವಾಗಿ ಕಟ್ ಮಾಡಿಕೊಂಡು ವಾಶ್ ಮಾಡ್ಕೊಂಡಿರಬೇಕು. ಇವಾಗ ನೀರಲ್ಲಿ ಚೆನ್ನಾಗಿ ತೊಳ್ಕೊಂಡಿರ್ತೀವಲ್ವ, ಫಸ್ಟಿಗೆ ನೀರು ಚೆನ್ನಾಗಿ ಒತ್ತಿ ಎಲ್ಲ ಕೂಡ ಹಿಂಡ್ಕೋಬೇಕು. ಆಮೇಲೆ ಇವಾಗ ಈ ಹಿಟ್ಟಿನಲ್ಲಿ ಪಾಲಕ್ ಸೊಪ್ಪು ಹಾಕಿ ಎಲ್ಲನೂ ಕೂಡ ಫಸ್ಟಿಗೆ ಹಿಟ್ಟಿಗೆ ನೀರು ಹಾಕ್ದೇ ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಂಡು ತೊಗೋಬೇಕಾಗತ್ತೆ. ಯಾಕಂದರೆ ಪಾಲಕ್ ಸೊಪ್ಪಿನಲ್ಲಿ ನೀರಿನ ಅಂಶ ಇದ್ದರೂ ಅದು ಹಿಟ್ಟಿನಲ್ಲಿ ಮಿಕ್ಸ್ ಮಾಡುವಾಗ ಪೂರ್ತಿಯಾಗಿ ಹಿಟ್ಟು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಇವಾಗ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹದವಾಗಿ ಹಿಟ್ಟು ಕಲಸ್ಕೊಳ್ತೀನಿ. ನಾವು ಜಾಸ್ತಿ ಫ ಫಸ್ಟಿಗೆ ನೀರು ಜಾಸ್ತಿ ಹಾಕಿ ಹಿಟ್ಟನ್ನು ಜಾಸ್ತಿ ತೆಳುವಾಗಿ ಕಲಿಸ್ಬಾರ್ದು. ಯಾಕಂದರೆ ಮತ್ತೆ ನಾವು ಹಿಟ್ಟು ಪರೋಟ ಮಾಡ್ತಾ ಮಾಡ್ತಾ ತೆಳುವಾಗ್ತಾ ಹೋಗುತ್ತೆ. ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡ್ಬಿಡಿ. ಇವಾಗ ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾನು ಗಟ್ಟಿಯಾಗಿ ಹಿಟ್ಟು ಪರ್ಫೆಕ್ಟಾಗಿ ಕಲಿಸ್ತಾ ಇದ್ದೀನಿ. ಇವಾಗ ನೋಡ್ಬೋದು ಎಷ್ಟು ಈಸಿಯಾಗಿ ಈ ಥರ ಡಿಫ್ರೆಂಟಾಗಿ ಪರೋಟ ಮಾಡಿದ್ರೆ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ಸ್ನೇಹಿತರೆ. ಇವಾಗ ಸ್ವಲ್ಪ ಎಣ್ಣೆ ಕೂಡ ಹಾಕಿದ್ದೀವಿ ಅಂದರೆ ಹಿಟ್ಟು ತುಂಬಾ ಚೆನ್ನಾಗಿ ಮೃದುವಾಗಿ ನೆನೆಯುತ್ತೆ. ಅದಕ್ಕಾಗಿ ಒಂದು ಚಮಚದಷ್ಟು ಇದಕ್ಕೆ ಎಣ್ಣೆ ಕೂಡ ಆ್ಯಡ್ ಮಾಡಿದ್ದೀನಿ. ಇವಾಗ ನೋಡಿ, ಎಣ್ಣೆ ಹಾಕಿದಾಯಿತು. ನಾನು ಹಿಟ್ಟು ಪರ್ಫೆಕ್ಟಾಗಿ ಕಲಿಸ್ಕೊಂಡಿದ್ದೀನಿ. ನೀವು ಫಾಸ್ಟಾಗಿ ಮಾಡೋರಿದ್ರೆ ಇಷ್ಟು ಮೆತ್ತಗೆ ಹಿಟ್ಟು ಕಲಿಸ್ಕೋಬೋದು, ಇಲ್ಲ ನಾನು ಸ್ಲೋವಾಗಿ ಯಾರಾದರೂ ಕೂಡ ಮಾಡೋದಿದ್ರೆ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಇವಾಗ ಹಿಟ್ಟು ಕಲಿಸ್ಕೊಂಡಾಯಿತು. ಹಿಟ್ಟು ಒಂದು ಹದಿನೈದು ನಿಮಿಷ ಸ್ವಲ್ಪ ರೆಸ್ಟ್ ಮಾಡೋದಕ್ಕೆ ಇಟ್ಟರೆ ಸ್ವಲ್ಪ ಒಳ್ಳೆಯದು. ಒಂದು ಹತ್ತು ನಿಮಿಷ ಮಾತ್ರ ಬಿಡಲೇಬೇಕು. ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಟಿದ್ದೀನಿ. ನೋಡಿ ಎಷ್ಟು ಮೃದುವಾಗಿ ಹಿಟ್ಟು ರೆಡಿ ಆಯಿತು. ಆಮೇಲೆ ನೋಡಿ ಒಂದು ಉಳ್ಳೆ ಮಾಡ್ಕೊಂಡಿದ್ದೀನಿ.
ಪರೋಟ ಯಾವ ರೀತಿ ನಿಮಗೆ ದಪ್ಪವಾಗಿ ಬೇಕಾ ತೆಳುವಾಗಿ ಬೇಕಾ ನೋಡಿಕೊಂಡು ನೀವು ಅದಕ್ಕೆ ದಪ್ಪ ಉಳ್ಳೆ ಸಣ್ಣ ಉಳ್ಳೆ ತೊಗೋಬೋದು. ಇವಾಗ ಫಸ್ಟಿಗೆ ಉಳ್ಳೆ ತೊಗೊಂಡು ಹಿಟ್ಟಲ್ಲಿ ಅದ್ಕೊಂಡಿದ್ದೀನಿ. ಇವಾಗ ರೌಂಡಾಗಿ ಲಟ್ಟಿಸ್ತಾ ಇದ್ದೀನಿ ನೋಡಿ. ರೌಂಡಾಗಿ ಲಟ್ಟಿಸ್ಕೊಂಡು ಸ್ವಲ್ಪ ಮೇಲೆ ಹಿಟ್ಟು ಉದುರಿಸ್ಬೇಕು, ಸ್ವಲ್ಪ ಎಣ್ಣೆ ಸವರಿ ನಾನಿವಾಗ ಇದು ಚೌಕ್ ಶೇಪಲ್ಲಿ ಚೆನ್ನಾಗಿ ನೋಡ್ತಾ ಇರ್ಬೋದು ಫೋಲ್ಡ್ ಮಾಡ್ತಾ ಇದ್ದೀನಿ. ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಫೋಲ್ಡ್ ಮಾಡ್ಕೋಬೋದು. ಮಕ್ಕಳಿಗೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಶೇಪ್ ಮಾಡಿಕೊಟ್ರೆ ಅವರು ಕೂಡ ಇಷ್ಟಪಟ್ಟು ತಿನ್ನೋದಕ್ಕೆ ಇಷ್ಟ ಪಡ್ತಾರೆ. ಹಾಗಾಗಿ ಈ ಥರ ಇಷ್ಟಪಟ್ಟು ತಿನ್ನಬೇಕಾದ್ರೆ ನಾವು ಇಷ್ಟ ಥರನೇ ಮಾಡಬೇಕಾಗತ್ತೆ. ಹಾಗಾಗಿ ನೋಡಿ ನಾನು ಈ ಥರ ಶೇಪ್ ರೆಡಿ ಮಾಡಿದ್ದೀನಿ. ಇವಾಗ ನೋಡಿ ಚೌಕ್ ಶೇಪಲ್ಲಿ ಚೆನ್ನಾಗಿ ಲಟ್ಟಿಸ್ಕೊಂಡು ತೊಗೊಳ್ತಾ ಇದ್ದೀನಿ. ಎಲ್ಲ ಕೂಡ ಪರೋಟ ಇದೇ ಶೇಪಲ್ಲಿ ಮಾಡ್ತಾಯಿದ್ದೀನಿ. ಹಾಗಾದರೆ ಪರೋಟ ಚೆನ್ನಾಗಿ ದಪ್ಪ ಸೈಜಲ್ಲಿ ಇರಬೇಕಾಗುತ್ತೆ. ಪರೋಟ ಜಾಸ್ತಿ ತೆಳುವಾಗಿ ಮಾಡಬಾರ್ದು, ದಪ್ಪ ಸೈಜಲ್ಲಿದ್ದರೆ ಪರೋಟ ಚೆನ್ನಾಗಿ ಮೃದುವಾಗಿ ಇರುತ್ತೆ. ಇವಾಗ ಪರೋಟ ಲಟ್ಟಿಸ್ಕೊಂಡಾಯಿತು. ಈ ಕಡೆ ತವಾ ಫುಲ್ ಬಿಸಿ ಮಾಡಿಟ್ಕೊಂಡಿದ್ದೀನಿ. ತವಾ ಮೇಲೆ ಎಣ್ಣೆ ಹಾಕಿ ಇವಾಗ ಪರೋಟ ಹಾಕಿ ಚೆನ್ನಾಗಿ ಎರಡೂ ಸೈಡ್ ಚೆನ್ನಾಗಿ ಕೆಂಪಗಾಗೋವರೆಗೂ ಪರೋಟ ಬೇಯಿಸ್ಕೊಂಡ್ವಿ ಅಂದರೆ ಸಖತ್ ಟೇಸ್ಟಿಯಾಗಿ ಈಸಿಯಾಗಿ ಪಾಲಕ್ ಪರೋಟ ರೆಡಿ ಆಯಿತು. ಬಿಸಿ ಬಿಸಿಯಾಗಿದ್ದರೆ ಹಾಗೆ ಕೂಡ ತಿನ್ನೋದಕ್ಕೆ ತುಂಬಾ ಮಜಾ ಬರುತ್ತೆ ಸ್ನೇಹಿತರೆ. ಹಾಗೆ ಬ್ರೇಕ್ಫಾಸ್ಟ್ಗಾಗಿ ಈ ಥರ ನೀವು ಕೂಡ ಪರೋಟ ಟ್ರೈ ಮಾಡ್ಬೋದು. ಇದ್ರ ಮೇಲೆ ನೀವು ಬೆಣ್ಣೆ ಕೂಡ ಹಾಕಿ ಚೆನ್ನಾಗಿ ಬೇಯಿಸ್ಬೋದು ಸ್ನೇಹಿತರೆ. ಇಷ್ಟ ಇರೋರು ಈ ಬೆಣ್ಣೆ ಕೂಡ ಹಾಕಿ, ಇಲ್ಲಾಂದರೆ ಎಣ್ಣೆ ಹಾಕಿ ಕೂಡ ಚೆನ್ನಾಗಿ ಬೇಯಿಸ್ಕೊಂಡ್ಬಿಡಿ. ಇವಾಗ ಇದು ಬ್ರೇಕ್ಫಾಸ್ಟ್ಗೆ ಚೆನ್ನಾಗಿರುತ್ತೆ, ಮಕ್ಕಳಿಗೆ ಟಿಫನ್ ಬಾಕ್ಸಿಗೂ ಕೂಡ ಕಟ್ಟಿ ಕೊಡ್ಬೋದು. ಹಾಗಾದರೆ ಯಾಕೆ ತಡ ಮಾಡ್ತೀರಾ ಸ್ನೇಹಿತರೆ? ತುಂಬಾ ಈಸಿಯಾಗಿ ಮಕ್ಕಳಿಗೆ ಹೆಲ್ದಿ ಹೆಲ್ದಿ ಟೇಸ್ಟಿಯಾಗಿರುವಂಥ ರೆಸಿಪಿಗಳು ತಿನ್ನಿಸ್ಬೇಕಂದ್ರೆ ಈ ಥರನೇ ಟ್ರೈ ಮಾಡಬೇಕಾಗತ್ತೆ. ಯಾಕಂದರೆ ಮಕ್ಕಳು ಸೊಪ್ಪು ತಿನ್ನೋದಕ್ಕೆ ಇಷ್ಟಪಡಲ್ಲ. ಆ ಥರ ಇರೋರು ಮಕ್ಕಳಿಗೆ ಈ ಥರ ಪರೋಟ ಮಾಡಿಕೊಟ್ರೆ ಅವ್ರಿಗೂ ಕೂಡ ಗೊತ್ತಾಗಲ್ಲ ಸ್ನೇಹಿತರೆ. ಈಸಿಯಾಗಿ ಟೇಸ್ಟ್ ಅಂತಂದರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಇವಾಗ ಪರೋಟ ನೋಡಿ ಚೆನ್ನಾಗಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಚೆನ್ನಾಗಿ ಬೇಯಿಸಿದ್ದೀನಿ. ಇವಾಗ ಪರೋಟ ರೆಡಿ ಆಯಿತು. ಇದನ್ನು ಪ್ಲೇಟ್ನಲ್ಲಿ ತೆಗೆಯೋಣ. ಇದೇ ರೀತಿಯಾಗಿ ಎಲ್ಲ ಕೂಡ ಪರೋಟ ರೆಡಿ ಮಾಡ್ಕೊಂಡಿದ್ದೀನಿ ವೀಕ್ಷಕರೇ. ಹಾಗಿದ್ದರೆ ನೀವು ಕೂಡ ಒಂದು ಸರ್ತಿ ಆದರೂ ಕೂಡ ಈ ಪರೋಟ ಟ್ರೈ ಮಾಡಲೇಬೇಕು. ನಿಮಗೂ ಕೂಡ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಬೇಕು. ಯಾಕಂದರೆ ಅವರಿಗೂ ಕೂಡ ನೋಡಿ ಟ್ರೈ ಮಾಡಲಿ ಅಂತ ನಾನು ಕೂಡ ಭಾವಿಸ್ತೀನಿ. ನೀವು ಸಪೋರ್ಟ್ ಮಾಡಿದ್ರೆ ನಮ್ಮ ವಿಡಿಯೋ ತುಂಬಾ ಚೆನ್ನಾಗಿ ಹೊಸ ಹೊಸ ವಿಡಿಯೋ ಬರ್ತಾ ಹೋಗುತ್ತೆ ಸ್ನೇಹಿತರೆ. ಇವಾಗ ನೋಡಿ ಇನ್ನೊಂದು ಕೂಡ ಪರೋಟ ಲಟ್ಟಿಸ್ತಾ ಇದ್ದೀನಿ. ಅದು ಕೂಡ ಸೇಮ್ ಪ್ರೊಸೆಸ್ನಲ್ಲಿ ಚೆನ್ನಾಗಿ ಬೇಯಿಸ್ತೀನಿ. ಹಾಗಿದ್ರೆ ನೋಡ್ಬೋದು ಈಸಿಯಾಗಿ ನಾನಿವತ್ತು ಪಾಲಕ್ ಪರೋಟ ಮಾಡಿದ್ದೀನಿ. ಹಾಗಿದ್ರೆ ನಿಮಗೂ ಕೂಡ ಸಖತ್ತಾಗಿ ಇಷ್ಟ ಆದರೆ ಖಂಡಿತವಾಗಿ ಒಂದು ಸರ್ತಿ ಟ್ರೈ ಮಾಡ್ಬೋದು. ಟ್ರೈ ಮಾಡಿದ ಮೇಲೆ ನಮಗೆ ಇಷ್ಟ ಆದಮೇಲೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಬೋದು. ಇವಾಗ ಈ ಪರೋಟ ಕೂಡ ಚೆನ್ನಾಗಿ ಎಣ್ಣೆ ಹಾಕಿ ಬೇಯಿಸ್ತೀನಿ. ಸೂಪರ್ ಆ್ಯಂಡ್ ಟೇಸ್ಟಿಯಾಗಿ ಇದು ಪರೋಟ ಕೂಡ ತುಂಬಾ ಚೆನ್ನಾಗಿ ಬೆಂದಿರೋದು ನೋಡಿ. ಒಂದೊಂದು ಪರೋಟ ತುಂಬಾ ಚೆನ್ನಾಗಿ ಉಬ್ಬಿ ಕೂಡ ಬರುತ್ತೆ ವೀಕ್ಷಕರೇ. ಹಾಗಾಗಿ ಈ ಥರವಾಗಿ ಪದ್ರ ಪದರಾಗಿ ಕೂಡ ಬಿಟ್ಕೊಳ್ಳುತ್ತೆ. ಹಾಗಿದ್ರೆ ಟೇಸ್ಟಿಯಾಗಿರುವಂಥ ಪಾಲಕ್ ಸೊಪ್ಪಿನ ಪರೋಟ ಟ್ರೈ ಮಾಡ್ಬೋದು. ಇದ್ರ ಜೊತೆಗೆ ಬೆಣ್ಣೆ ಕೂಡ ಹಾಕಿ ತಿನ್ಬೋದು. ಸೂಪರಾಗಿ ರುಚಿ ರುಚಿಯಾಗಿರುತ್ತೆ.
ಹಾಗಿದ್ರೆ ಸ್ನೇಹಿತರೆ, ಪಾಲಕ್ ಪರೋಟ ರೆಡಿ ಆಯಿತು. ನಾನಿವತ್ತು ಪಾಲಕ್ ಪರೋಟ ರೆಸಿಪಿ ತೋರಿಸಿರುವಂಥದ್ದು ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇದೇ ರೀತಿಯಾಗಿ ಹೊಸ ಹೊಸ ಒಂದು ರೆಸಿಪಿ ತರ್ತಾ ಹೋಗ್ತೀನಿ ಸ್ನೇಹಿತರೆ, ನೀವು ಕೂಡ ಟ್ರೈ ಮಾಡ್ಬೋದು. ಹಾಗಿದ್ರೆ ನಾನು ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ, ವೀಕ್ಷಕರೇ. ಮತ್ತೊಂದು ಹೊಸ ರೆಸಿಪಿ ಜೊತೆಗೆ ಮತ್ತೊಂದು ಸರ್ತಿ ಸಿಗ್ತೀನಿ. Thank you for watching ಎಲ್ರಿಗೂ ಕೂಡ ಸ್ನೇಹಿತರೆ, ಧನ್ಯವಾದ.